ಭಾರತೀಯ ಎನ್ನುವುದು ಕೇವಲ ಪೌರತ್ವಕ್ಕೆ ಮಾತ್ರ ಸೀಮಿತವೇ? ಜಯ ಭಾರತ ಜನನಿಯ ತನುಜಾತೆ ಗೀತೆ ರಚಿಸುವ ಸಮಯದಲ್ಲಿ ಭಾರತ ಕರ್ನಾಟಕದ ಪರಿಕಲ್ಪನೆ ಇರಲಿಲ್ಲವೇ? ರಾಷ್ಟ್ರಕವಿ ಕುವೆಂಪು ಅವರು ಭಾರತದ ಒಕ್ಕೂಟ ವ್ಯವಸ್ಥೆಯ ವಿರುದ್ಧ ಇದ್ರೆ ಅವರ ಸಾಹಿತ್ಯ, ಭಾಷಣಗಳು ಭಾರತವನ್ನ ವಿರೋಧ ಮಾಡಿತ್ತೆ. ಸೋಕಾಲ್ಡ್ ಹೋರಾಟಗಾರರು ಕನ್ನಡದ ಹೆಸರಿನಲ್ಲಿ ಭಾರತವನ್ನ ಒಡೆಯುವುದಕ್ಕೆ ಹೊರಟಿದ್ದಾರೆಯೇ?
ಸ್ನೇಹಿತರೆ ನಮಸ್ಕಾರ. ನಿನ್ನೆ ಕನ್ನಡದ ದಿನಪತ್ರಿಕೆಯೊಂದರಲ್ಲಿ ಖ್ಯಾತ ಅಂಕಣಕಾರರ ಅಂಕಣವೊಂದು ಪ್ರಕಟವಾಗಿತ್ತು. ನಾವು ಭಾರತೀಯರಾಗಿದ್ದರಿಂದಲೇ ಕನ್ನಡಿಗರಾಗಿದ್ದೇವೆ. ಕುವೆಂಪು ಅವರು ಬರೆದ ನಾಡಗೀತೆಯಾಗಿ ಸ್ವೀಕರಿಸಲ್ಪಟ್ಟ ಜೈ ಭಾರತ ಜನನಿಯ ತನುಜಾತಿ ಗೀತೆಯೂ ಕೂಡ ಇದನ್ನೇ ಹೇಳುತ್ತೆ. ಭಾರತೀಯತ್ವ ಮತ್ತು ಕರ್ನಾಟಕತ್ವ ಎರಡು ಒಂದಕ್ಕೊಂದು ಪೂರಕವಾಗಿಯೇ ಇದೆ. ಭಾರತ ಮಾತೆ ಮತ್ತು ಕರ್ನಾಟಕ ಮಾತೆಯದ್ದು ತಾಯಿ ಮಗಳ ಸಂಬಂಧ ಅನ್ನೋದು ಆ ಅಂಕಣದ ಸಾರವಾಗಿತ್ತು. ಈ ಅಂಕಣವನ್ನು ಉಲ್ಲೇಖಿಸಿ ತಾನು ಕನ್ನಡ ಪರ, ಕರ್ನಾಟಕದ ಪರ ಅಂತ ಹೇಳಿಕೊಳ್ಳುವ ಸೋಕಾಲ್ಡ್ ಹೋರಾಟಗಾರರೊಬ್ಬರು ಎಕ್ಸ್ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡ್ತಾ, ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಕುವೆಂಪು ಅವರು ಜಯ ಭಾರತ ಜನನಿಯ ತನುಜಾತ ಗೀತೆಯನ್ನ ಬರೆದಾಗ ಭಾರತದ ಕರ್ನಾಟಕದ ಪರಿಕಲ್ಪನೆಯೇ ಇರಲಿಲ್ಲ, ಹಾಗಾಗಿ ಅದನ್ನ ಆ ರೀತಿ ಹೋಲಿಸುವುದು ತಪ್ಪು. ಭಾರತೀಯ ಅನ್ನುವುದು ಪೌರತ್ವ ಮಾತ್ರ, ಕನ್ನಡಿಗರು ಭಾರತೀಯ ಪೌರತ್ವ ಬಿಟ್ಟು ಬೇರೆ ದೇಶಗಳ ಪೌರತ್ವವನ್ನು ಪಡೆದುಕೊಂಡಿದ್ದಾರೆ, ಹಾಗಾದರೆ ಅವರು ಕನ್ನಡಿಗರಲ್ಲವೇ ಅಂತ ಪ್ರಶ್ನೆ ಮಾಡ್ತಾ ಕುವೆಂಪು ಭಾರತದ ಒಕ್ಕೂಟ ವ್ಯವಸ್ಥೆಯ ವಿರುದ್ಧವೇ ಇದ್ದರು ಅಂತ ರಾಷ್ಟ್ರಕವಿ ವಿಶ್ವಮಾನವ ತತ್ವವನ್ನು ಸಾರಿದ ಕುವೆಂಪು ಅವರನ್ನು ಕೂಡ ತಮ್ಮ ಭಾರತ ಭಂಜನೆಯ ಸಿದ್ಧಾಂತಕ್ಕೆ ಬಳಸಿಕೊಂಡರು.